ನಮಸ್ಕಾರ, ಸಿಂಚನಾ ಕಿಚನ್ಗೆ ಸ್ವಾಗತ. ಇವತ್ತು ರಾಮನವಮಿಯ ವಿಶೇಷ ಬೆಲ್ಲದ ಪಾನಕ ಹೇಗೆ ಮಾಡುವುದು ಅಂತ ನೋಡೋಣ. ನೋಡಿ, ತುಂಬಾ ಸಿಂಪಲ್ಲಾಗಿ ತುಂಬ ಬೇಗನೆ ನಾವು ಈ ಪಾನಕವನ್ನು ಮಾಡಬಹುದು. ಈ ವಿಡಿಯೋವನ್ನು ನೀವು ಕೊನೆಯವರೆಗೂ ನೋಡಿ, ಎಲ್ಲಿಯೂ ಸ್ಕಿಪ್ ಮಾಡದೆ ನೋಡಿ. ರಾಮನ ನೈವೇದ್ಯಕ್ಕಾಗಿ ಬೆಲ್ಲದ ಪಾನಕ ಹೇಗೆ ಮಾಡುವುದು ಅಂತ ನೋಡೋಣ. ನೋಡಿ, ನಾನಿಲ್ಲಿ ಬೆಲ್ಲದ ಪಾನಕ ಮಾಡುವುದಕ್ಕೆ 2 ಗ್ಲಾಸಿನಷ್ಟು ನೀರನ್ನು ತಗೊಂಡಿದ್ದೇನೆ. ನೋಡಿ, ಈಗ 2 ಗ್ಲಾಸ್ ನೀರಿಗೆ ನಾನಿಲ್ಲಿ 1 ಬಟ್ಲದಷ್ಟು ಬೆಲ್ಲವನ್ನು ಹಾಕಿರುವುದು. ನಾನಿಲ್ಲಿ ಆರ್ಗಾನಿಕ್ ಬೆಲ್ಲವನ್ನು ತಗೊಂಡಿದ್ದೇನೆ. ನೋಡಿ, ಈಗ ಬೆಲ್ಲವನ್ನು ನಾವು ಎಲ್ಲವೂ ನೀಟಾಗಿ ಕಲಿಸ್ಕೋಬೇಕು. ನೋಡಿ, ಬೆಲ್ಲದ ಪಾನಕ ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು ಮತ್ತು ದೇಹಕ್ಕೂ ಕೂಡ ತುಂಬಾ ತಂಪು. ನೋಡಿ, ಬೆಲ್ಲ ಎಲ್ಲವೂ ನಾವು ನೀಟಾಗಿ ಕರಗಿಸ್ಕೊಂಡ ನಂತರ ಈಗ ಇದಕ್ಕೆ ಸ್ವಲ್ಪ ಏಲಕ್ಕಿ ಪುಡಿ, ಒಂದು ಸ್ವಲ್ಪ ಉಪ್ಪು ಮತ್ತು ಒಂದು ಸ್ವಲ್ಪ ಮೆಣಸಿನ ಪುಡಿ ಹಾಕಿ ಈಗ ಇದಕ್ಕೆ ನಾನು ನಿಂಬೆಹಣ್ಣಿನ ರಸವನ್ನು ಹಾಕಿರುವುದು. ನೋಡಿ, ನಾನಿಲ್ಲಿ ಒಂದು ನಿಂಬೆಹಣ್ಣನ್ನು ತಗೊಂಡಿದ್ದೇನೆ. ನೋಡಿ, ಇವಾಗ ನಿಂಬೆಹಣ್ಣಿನ ಹಿಂಡಿದ ನಂತರ ಈಗ ಇಷ್ಟನ್ನು ನಾವು ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಬೆಲ್ಲದ ಪಾನಕ ದೇಹಕ್ಕೂ ಕೂಡ ತುಂಬಾ ತಂಪು. ನಾನೀಗ ಇದಕ್ಕೇ ಸ್ವಲ್ಪ ಕಾಮ್ ಕಸ್ತೂರಿ ಬೀಜವನ್ನು ಹಾಕಿರುವುದು. ಇದು ಸ್ಕಿಪ್ಪು, ನಿಮಗೆ ಬೇಕೆಂದರೆ ಹಾಕಿ, ಇಲ್ಲ ಅಂದರೆ ಬೇಡ. ಇದು ಕೂಡ ಅಷ್ಟೇ, ಕಾಮ್ ಕಸ್ತೂರಿ ಬೀಜ ಈ ಬೇಸಿಗೆಯಲ್ಲಿ ತುಂಬಾ ತಂಪಾಗತ್ತೆ ದೇಹಕ್ಕೆ. ಇದಕ್ಕೆ ಸ್ವಲ್ಪ ನಾನಿಲ್ಲಿ ತುಳಸಿ ಎಲೆಯನ್ನು ಹಾಕಿರುವುದು. ನೋಡಿ, ರಾಮನ ನೈವೇದ್ಯಕ್ಕೆ ನಾವು ತುಳಸಿ ಎಲೆ ಹಾಕಲೇಬೇಕು. ನೋಡಿ, ಇವಾಗ ಬೆಲ್ಲದ ಪಾನಕ ರೆಡಿ. ತುಂಬ ಬೇಗನೆ ತುಂಬ ಈಸಿಯಾಗಿ ನಾವು ಬೆಲ್ಲದ ಪಾನಕವನ್ನು ಮಾಡಬಹುದು. ರಾಮನ ನೈವೇದ್ಯಕ್ಕೆ ವಿಶೇಷಕ್ಕಾಗಿ ನಾನು ಈ ವಿಡಿಯೋವನ್ನು ಮಾಡಿರುವುದು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ನಮ್ಮ ಚಾನಲನ್ನು ನೀವು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಕೊಡಿ ಮತ್ತು ಶೇರ್ ಮಾಡಿ. Thank you.